ಶಾಲಾ ಬಾಲಕಿಯನ್ನ ಕಿಡ್ನಾಪ್ ಮಾಡಲು ಯತ್ನಿಸಿದ್ರ ಆಗಂತುಕರು. ಮನೆಯಿಂದ ಶಾಲೆಗೆ ಹೊರಟಿದ್ದ ಬಾಲಕಿಯನ್ನ ಯಾರೋ ಅಪರಿಚಿತರು ಕಿಡ್ನಾಪ್ ಮಾಡಲು ಯತ್ನಿಸಿದ್ದು, ಬಾಲಕಿ ಅವರಿಂದ ತಪ್ಪಿಸಿಕೊಂಡು ಓಡಿ ಹೋಗಿ ಶಾಲೆ ತಲುಪಿದ್ದಾಳೆ. ಈ ಘಟನೆ ALUR ತಾಲೂಕಿನ ಹಂಚೂರು ಗ್ರಾಮದಲ್ಲಿ ನಡೆದಿದೆ. ಹಂಚೂರು ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಅರ್ಪಿತಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದು, ಬಾಲಕಿಯನ್ನ ಶಾಲೆಯವರು ವಿಚಾರಿಸಿದಾಗ ಬಿಳಿ ಬಣ್ಣದ ಮಾರುತಿ ಓಮಿನಿ ಕಾರಿನಲ್ಲಿ ಬಂದವರು ನನ್ನನ್ನ ಎಳೆದೊಯ್ಯಲು ಯತ್ನಿಸಿದಾಗ ಸ್ಕೂಲ್ ಬ್ಯಾಗ್ ಬಿಸಾಡಿ ಅವರಿಂದ ತಪ್ಪಿಸಿಕೊಂಡು ಬಂದೆ. ಆದರೆ ಕಾರಿನಲ್ಲಿ ಮತ್ತಿಬ್ಬರು ವಿದ್ಯಾರ್ಥಿನಿಯರು ಇದ್ದರು ಎಂದು ಹೇಳಿದ್ದಾಳೆ. ಶಾಲೆಯ ಮುಖ್ಯೋಪಾಧ್ಯಾಯರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ವಿದ್ಯಾರ್ಥಿನಿ ನೀಡಿದ ಮಾಹಿತಿಯ ಮೇರೆಗೆ ಘಟನೆಯ ಸತ್ಯಾಸತ್ಯತೆ ತಿಳಿಯಲು ಮುಂದಾಗಿದ್ದಾರೆ. ALUR ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಬನ್ನಿ, ತುಂಬಾ ಇದು ಮಾಡೋದು ಬೇಡ.
ಸರ್.
ಬರ್ರಿ ಸಾಕು.
ಕಾರಿನಾಳಿ ಈ ಮೂಲೆಗಳಿದ್ದಲ್ಲ ಅಲ್ಲಿ.
ಕಾರಿನಾಳಿ ಕ್ರಾಸಲ್ಲಿ ಇದ್ದಿದ್ದಾ? ಹಾಂ.
ಎಲ್ಲರೂ ಜ್ವಾಳದ ಹೊಲದೊಳಗೆ ಓಡಿದ್ರೆ ಹಿಡಿದು ಬಿಡೋರು ಇವತ್ತು ಇವಳನ್ನ.
ಹ್ಞೂ ಹ್ಞೂ ಜ್ವಾಳದೊಳಗೆ ಹೋಗಿದ್ರೆ ಕಷ್ಟ ಬಿಡೋದು.
ಹೆಂಗ ಮನೆ ಒಳಗೆ ಬರೋದಕ್ಕೆ ಬಚಾವಾಗ್ಯಾಳೆ.
ಸಮಾಧಾನ ಮಾಡ್ಕೊ, ಸಮಾಧಾನ.
ಸಮಾಧಾನ ಮಾಡ್ಕೊ ಪುಟ್ಟಿ. ಯಾವ ಕಡೆಯಿಂದ ಬಂತವ ಕಾರು? ನಾ ಪೊಲೀಸ್ನರವ.
ಕೇಳು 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 ಕೇಳು.
ಕಾರ್ ಯಾವ ಕಡೆಯಿಂದ ಬಂತು?
ಹೇಳಪ್ಪ.
ಈ ಕಡೆ.
ನಿಧಾನ ನಿಧಾನ, ಸಮಾಧಾನ.
ಹೇಳಕ್ಕಾಯ್ತಲ್ಲ ಅವಳಿಗೆ, ಎದ್ರು ಬಿಡ್ತಾಳೆ.
ಜಾಸ್ತಿ ಎದುರುಗೋಬೇಡ.
ಬಿಡು ಬಿಡು ಸರ್, ಆಗ್ಲಿಂದ ಅವಳು ಇಷ್ಟು ನೀರು ಕುಡಿಸಿಲ್ಲ ಅವಳು.
ಹೆದರ್ಬೇಡ, ಹೆದರ್ಬೇಡ. ಆಯ್ತು, ಹೆದರ್ಬೇಡ, ಹೆದರ್ಬೇಡ, ಹೆದರ್ಬೇಡ. ಇದೆ,
ಸರ್, ಇಲ್ಲಿ ಅಲ್ಲಿಂದ ನಮ್ಮ ಮಕ್ಕಳು ನಡ್ಕೊ ಬರ್ತವೆ, ಬಸ್ ಇಲ್ಲ ಅಲ್ಲಿ ಆಂಜೇಳಿಯಿಂದ.
ಎಲ್ಲಿ ನಿಮ್ದೆಲ್ಲಿ ಕಾರಿನ ಆಂಜನೇಯ.
ಆಂಚೆ ಹೇಳಿ ಅಂತ.
ಆಂಜೇಳಿಯಿಂದ ಇಲ್ಲಿ ಸ್ಟಾಪ್ ಕೊಡಲ್ಲ ಸರ್. ನಮ್ಮಗನ ಬರುತ್ತೆ, ಅಲ್ಲಿಂದ ಇಲ್ಲಿ ಸ್ಟಾಪ್ ಕೊಡ್ಬೇಕಲ್ಲ ಅಂತ ಕಂಡಕ್ಟರ್ಗಳು ಜೋರ್ ಮಾಡ್ತಾರೆ ಸರ್.
ವ್ಯಾನ್ ಯಾವ ಕಡೆಯಿಂದ ಬಂತು? ALUR ಕಡೆಯಿಂದ ಬಂತು? ಯಾವ ಕಡೆಯಿಂದ ಬಂತು?
ಈ ಕಡೆಯಿಂದ.
ಬಗ್ಗೆ ಕಡೆಯಿಂದ.
ಬಗ್ಗೆ ಕಡೆಯಿಂದ ಬಂತಾ? ಹ್ಮ್.
ಏನಂದ್ರವ? ನಿಲ್ಸಿರ ಬಡ್ಡಿಗೆ ಬಂದು ನಿಲ್ಸಿದ್ರ?
ಅಲ್ಲ ಅಲ್ಲ, ಕನ್ನಡ
ಏನಮ್ಮ
ಅಲ್ಲಿ
ಮಾತಾಡಮ್ಮ.
ಬಂದವ ಏನು ಅಂತ.
ಜಡ್ಜಿಂದ ನಿಲ್ಸಿದ್ರು. ನಾನು ಬ್ಯಾಗ್ ಬಿಸಾಡಿ ಓಡೋದೆ.
ಹ್ಮ್.
ಆಮೇಲೆ ಒಂದು ಇಬ್ರು ಇದ್ರೆ ಗಡ್ಡ ಎಲ್ಲ ಬಿಡ್ಕೊಂಡಿದ್ರ.
ಗಡ್ಡ ತಲೆ ಎಲ್ಲ ಬಿಟ್ಟಿದ್ದಾರಂತೆ.
ಮಕ್ಳಿದ್ರ ಒಳಗಡೆ?
ನೋಡಿ, ಹಿಡ್ಕೊಂಡಿದ್ದೀನಿ.
ಇಬ್ಬರನ್ನ ಹಿಡ್ದಿದ್ರಂತೆ.
ನೀವು ಇವರಿಬ್ರು ಹಿಡ್ಕೊಂಡಿದ್ದ, ಒಂದು ಅಣ್ಣ ಓಡ್ ಬಂತು.
ಒಂದ್ ಅಣ್ಣ ಹಿಡಿದು ಓಡ್ ಬಂತಂತ ಹಿಡ್ಕೊಳಕ್ಕೆ.
ಅಲ್ಲ ನೀನು.
ಹುಡುಗಿ ತಂದೆ ಮಾತಾಡ್ತಿರೋದು. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಮಗಳು 8:45 9 ಗಂಟೆಗೆ ಸ್ಕೂಲಿಗೆ ಹೋಗ್ತಿದ್ದೆ, ಡೈಲಿ ಹೋಗ್ತಾಳೆ. ಇವತ್ತು ನಾನು ಬಿಟ್ಟು ಬರಲ್ಲ, ಕೆಲ್ಸಕ್ಕೆ ಹೋಗಿದ್ದೆ. ಹಾಗಾಗಿ ಅವಳು ನಾನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಅವಳು ಫೋನ್ ಮಾಡಿದ್ಲು. ಫೋನ್ ಮಾಡಿ ಎರಡು ಜನ ಕಿಡ್ನಾಪ್ ಮಾಡೋಕೆ ಬಂದರೆ ಬನ್ನಿ ಅಂತ ಅಂದ್ಲು. ಅವಳು ಹಂಗಾಗಿ ಬೇಗ ಬಂದೆ. ಇವಳು ಅಳ್ತಾ ಹೋಗಿ ಬಂದ್ಬಿಟ್ಟು ಸುಸ್ತಾಗಿ ಸ್ಕೂಲಲ್ಲಿ ಮಲಗಿದ್ಲು. ಅಲ್ಲಿಂದ 1.5 ಕಿಲೋಮೀಟ್ರ್.
ನಮ್ಮ ನಮ್ಮೂರಿಂದ ಸ್ಕೂಲಿಗೆ 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಆಗುತ್ತೆ.
ಇದೇ ಯಾವ ಊರು?
ಆಂಜಳ್ಳಿ.
ಬಸ್ಸಿನವರಾಗಲಿ ಯಾರೇ ಆಗಲಿ ನಿಲ್ಸಕ್ಲ ಅಂತಾರೆ.
ಬಸ್ನವರು ಹೋಗಮ್ಮ ಅಂತ, ನಿಂಗೆ ಯಾಕಮ್ಮ ಹೋಗಮ್ಮ, ನಡ್ಕೊ ಹೋಗಮ್ಮ, ನಿನ್ನ ಕೈಲಿ ತಾಕತ್ತಿಲ್ಲ ನಡ್ಕೋಕೆ, ಹೋಗಮ್ಮ ನಡ್ಕೊ ಹೋಗಮ್ಮ ಅಂತ ಬೈತಾರೆ ನಮಗೆ.
ಏನಾಗಬೇಕು ಮತ್ತೆ ಇದಕ್ಕೆ?
ಏನಾಗೋ ಇಲ್ಲ, ಅವರೆಲ್ಲರೂ ನಮಗೆ ನ್ಯಾಯ ಸಿಗಬೇಕು.
ನಮಗೆ ನ್ಯಾಯ ಸಿಗಬೇಕು ಹಿಂಗೆ ಅಂತ.
ಈ ರೀತಿ ಮುಂದೆ ರೀತಿ ಯಾವುದೇ ರೀತಿ ನಮಗೆ ತೊಂದರೆ ಏನೂ ಆಗಬಾರ್ದು. ನಮಗೆಲ್ಲ ಎಲ್ಲರಿಗೂ ಯಾರಿಗೂ ಆಗಬಾರ್ದು. ಈ ರೀತಿ ಒಂದು ಕಾನೂನು
ನನಗೆ ನನ್ನ ಮಗಳಿಗಾದ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು.
ನನ್ನ ಮಗಳಿಗೆ ಆದ ಅಂತ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು. ಈ ರೀತಿ ಸರ್ಕಾರ ಕ್ರಮ ತಗೊಂಡು ಇದೆಲ್ಲನೂ ಅಷ್ಟೇ.
ಹಾಸನ ಜಿಲ್ಲೆ ALUR ತಾಲೂಕು ಹಂಚೂರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ BR ಅಂತೇಳಿ. ಬೆಳಿಗ್ಗೆ 8:45ಕ್ಕೆ ನಾನು ಮಾದೇಹಳ್ಳಿ ಗಾಡಿನಲ್ಲಿ ಬರ್ತಾ ಇದ್ದೆ. ನಮ್ಮ ಶಾಲೆ ವಿದ್ಯಾರ್ಥಿ ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರ್ತಾ ಇದ್ದು ನಾನು ಬಸ್ಸಲ್ಲಿ ನೋಡಿದೆ. ಇಲ್ಲಿ ನಮ್ಮ ಸ್ಟಾಪ್ ಶಾಲೆ ಹತ್ರ ಬಂದು ಇಳ್ಕೊಂಡು ಒಂದು 10 ನಿಮಿಷ ಆಗಿತ್ತು. ಅಷ್ಟೊತ್ತಿಗೆ ಇಲ್ಲಿ ಶಾಲೆ ಈ ಕಡೆ ಹಂಚೂರು ಶಾಲೆ, ಹಂಚೂರು ಕಡೆಯಿಂದ ಆಲೂರಿಗೆ ಹೋಗ್ತಿರೋ ಒಬ್ಬರು ಬೈಕ್ನವರು ನಮ್ಮ ಶಾಲೆ ವಿದ್ಯಾರ್ಥಿ ನೋಡಿದ್ದಾರೆ, ವಿದ್ಯಾರ್ಥಿನಿನ. ಅವಳು ಅಳ್ತಾ ಓಡ್ ಬರ್ತಿದ್ಲಂತೆ. ಆಗ ನಿಲ್ಲಿಸ್ಕೊಂಡು ಏನು ಅಂತ ಕೇಳಿದ್ದಕ್ಕೆ ಅಲ್ಲಿ ಕಾರ್ನವರು ನನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಕಾರಲ್ಲಿ ಇಬ್ಬರು ಹುಡುಗಿಯರಿದ್ದರು. ಒಂದು ಕಲರ್ ಡ್ರೆಸ್ಸು, ಒಂದು ಯೂನಿಫಾರ್ಮ್ ಇತ್ತು. ಅದು ನಾನು ನೋಡಿದ ತಕ್ಷಣ ಗೊತ್ತಾಯಿತು ಇಟ್ಕೊಳಕ್ಕೆ ಬಂದರು ಅಂತೇಳಿ ಬ್ಯಾಗ್ ಎಸ್ದು ಓಡ್ ಬಂದೆ. ಅಲ್ಲಿ ಪಕ್ಕದ ಮನೆಗೆ ಹೋಗಿ ಸೇರ್ಕೊಂಡಿದ್ದಕ್ಕೆ ನಾನು ಬಚಾವಾದೆ ಅಂತೇಳಿ ಅಳ್ತಾ ಬಂದು ಅಳ್ತಾ ಅಳ್ತಾ ಇದ್ಲಂತೆ. ಅವಳನ್ನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ತಕ್ಷಣ BO ಸಾಹೇಬ್ರಿಗೆ ಮತ್ತು ALUR ಪೊಲೀಸ್ ಸ್ಟೇಷನ್ಗೆ ಮತ್ತು ಕಂಟ್ರೋಲ್ ರೂಮ್ಗೆ ಎಲ್ರಿಗೂ ಮಾಹಿತಿನ ತಿಳಿಸಿದ್ವಿ. ಎಲ್ಲ ಶಾಲೆಗೆ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಶಾಲೆ ಹುಡುಗರು ತಪ್ಪಿಸ್ಕೊಂಡು ಬಂದಿರೋದ್ರಿಂದ ಬಚಾವಾಗಿದ್ದಾರೆ. ಬಟ್ ಅವಳು ಅದೃಷ್ಟವಶಾತ್ ತಪ್ಪಿಸ್ಕೊಂಡು ಬಂದಿದ್ದಾಳೆ.
ಒಂದೇ ಹುಡುಗಿನ ಸರ್ ಹೋಗ್ತಿದ್ದು?
ಒಂದೇ ಹುಡುಗಿ. ಬಟ್ ಇಬ್ಬರು ಕಾರಲ್ಲಿದ್ದವ್ರು ಯಾರು ಅಂತ ಗೊತ್ತಾಗಿಲ್ಲ ಸರ್. ತುಂಬ ಬೇಜಾರಾಯಿತು. ಮತ್ತು ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, KSRTC ಬಸ್ನವರು ನಮ್ಮ ಶಾಲೆ ವಿದ್ಯಾರ್ಥಿಗಳು ಕಂಡ್ರೆ ಇಲ್ಲಿ ಇಷ್ಟೇ ದೂರ ನಡ್ಕೊಂಡು ಹೋಗೋಕ್ಕಾಗಲ್ವ, 2 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಂತ ಹೇಳಿ ಕಡಬಗಾಲದಿಂದ ಮತ್ತು ಇಲ್ಲಿ ಹಾಂಜಿಹಳ್ಳಿ ಅಂತ ಈ ಎರಡು ಕಡೆನೂ ಬಸ್ ನಿಲ್ಲಿಸಲ್ಲ ಅಂತೇಳಿ ಮಕ್ಕಳು, ನಮ್ಮ ಶಾಲೆ ಹೆಣ್ಣು ಮಕ್ಕಳು ದೂರು ನೀಡಿದ್ದಾರೆ. ಹಾಗಾಗಿ KSRTC ಅವ್ರದ್ದು ಡ್ರೈವರ್ಗಳು ನಿಲ್ಲಿಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ನಮ್ಮ ಭಾವನೆ ಸರ್.
ಅಲ್ಲಿ ನನಗೆ ಸರ್ಕಾರಿ ಪ್ರೌಢಶಾಲೆ ಹಂಚೂರು ಇಲ್ಲಿನ ಮುಖ್ಯೋಪಾಧ್ಯಾಯರು ನಾಗರಾಜು ನನಗೆ ಕಾಲ್ ಮಾಡಿದ್ರು. ನಮ್ಮೂರಿನ ಹುಡುಗಿ, ನಮ್ಮ ಶಾಲೆ ಹುಡುಗಿ ಒಂದು ಕಿಡ್ನಾಪಿಗೆ ಪ್ರಯತ್ನ ಪಟ್ಟರೆ ಅಂತ. ತಕ್ಷಣ ನಾನು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ನಾನು ತಕ್ಷಣ ಇಲ್ಲಿ ಸ್ಪಾಟಿಗೆ ಬಂದಾಗ ಮಗುವನ್ನು ಮಾತಾಡಿಸಿದೆ. ಮಗು ಹೇಳ್ತು, ಇಲ್ಲಿ ಆಂಜಿಹಳ್ಳಿಯಿಂದ ಹಂಚೂರು ಪ್ರೌಢಶಾಲೆಗೆ ನಡ್ಕೊಂಡು ಬರಬೇಕಾದ್ರೆ ರೋಡ್ ಸೈಡ್ನಲ್ಲಿ ಯಾರೋ ಆಮ್ನಿ ವೆಹಿಕಲಲ್ಲಿ ಬಂದು ಹಿಡ್ಕೊಳಕ್ಕೆ ಬಂದರು ಅಂತ ಹೇಳ್ತು. ತಕ್ಷಣ ನನಗೆ ಗೊತ್ತಾಗ್ದಂಗೆ ಓಡಿ ಹೋಗಿ ಅಲ್ಲಿ ಹತ್ತಿರದ ಮನೆಗೆ ಸೇರಿಕೊಂಡೆ ಅಂತ ಹೇಳ್ತು. ಮಗು ಸ್ವಲ್ಪ ಗಾಬರಿ ಆಗಿತ್ತು. ಸೊ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ DYSP ಸಾಹೇಬರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಈ ಬಗ್ಗೆ ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ನಾವು ಇದೇ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಿಗೂ ನಾವು ಮಾಹಿತಿನ ಕಲೆ ಹಾಕ್ತಾ ಇದ್ದೇವೆ. ಈ ದಿನ ಯಾರಾದರೂ ಮಗು ಅರ್ಜೆಂಟ್ ಇದ್ದಾರಾ, ಅರ್ಜೆಂಟ್ ಇದ್ದರೆ ಮಗು ಪೇರೆಂಟ್ ಜೊತೆಲಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿಸ್ತಾ ಇದ್ದೇವೆ. ಇದುವರೆಗೂ ಮಾಹಿತಿ ಪ್ರಕಾರ ಯಾವುದೇ ತೊಂದರೆಗಳಿಲ್ಲ ನಮ್ಮಲ್ಲಿ.